ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಲ್ಲರ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಬಂದೇ ಬರ್ತದೆ ಮಳೆಗಾಲದಲ್ಲಿ. ಅದರಲ್ಲೂ ಈ ಜರಿ ಹುಳ ಅಂತ ಹೇಳ್ತಾರೆ, ಗೊತ್ತುಂಟಲ್ಲ ನಿಮಗೆ, ಪರ್ಚುಲ ಅಂತ ಹೇಳ್ತಾರೆ. ಇದರದ್ದು ಕಾಟ ತುಂಬ ಈ ಮಳೆಗಾಲದಲ್ಲಿ. ಅದರಲ್ಲೂ ಈಗ ಪಾತ್ರೆ ತಿಕ್ಕುವಂಥ ಒಂದು ಬೇಸಿನ್ ಒಳಗಡೆ ಅಲ್ಲಿ ಬರ್ತದೆ, ಅಥವಾ ಬಾತ್ರೂಮಲ್ಲಿ ಬರ್ತದೆ. ಹಾಗೆಯೇ ಇದು ಒದ್ದೆ ಆಗಿರುವಂಥ ಒಂದು ಎಲ್ಲಾದರೂ ಒಂದು ಇದಿದ್ದರೆ ಸಹ ಬರ್ತದೆ. ಮತ್ತು ಡಸ್ಟ್ಬಿನ್ ಇಡುವಲ್ಲಿ ಎಲ್ಲ ಕಡೆಯಿಂದ ಸಹ ಬರ್ತದೆ ಅದು ಹುಳ. ಆಮೇಲೆ ಅದು ಸ್ವಲ್ಪ ಫುಡ್ ಒಳಗೆ ಏನಾದರೂ ಬಿದ್ದರೆ ಆಗಲಿ ಅಥವಾ ನಮಗೆ ಕಚ್ಚಿದರೆ ಸಹ ತುಂಬ ಪ್ರಾಬ್ಲಮ್ ಅಲ್ವಾ. ಹಾಗಾಗಿ ಆಮೇಲೆ ಮತ್ತು ಇರುವೆ, ಸೊಳ್ಳೆ, ನೊಣ ಅದಕ್ಕೆಲ್ಲ ಒಂದು ಯೂಸ್ ಆಗುವಂಥ ಒಂದು ಮನೆ ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ರೆಮಿಡಿಯನ್ನು ಹೇಳ್ತಾ ಇದ್ದೇನೆ. ಖಂಡಿತ ಟ್ರೈ ಮಾಡಿ ನೋಡಿದರೆ ಇದರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ. ಕೆಲವೊಂದು ಅಂತೇಳಿದರೆ ಈ ಪಿನಾಯಿಲು ಅದೆಲ್ಲ ಸ್ವಲ್ಪ ಮಕ್ಕಳು ಮನೇಲಿ ಇರುವಾಗ ಮಾಡಬೇಡಿ, ಅಂದರೆ ರಾತ್ರಿ ಎಲ್ಲ ಮಕ್ಕಳೆಲ್ಲ ಮಲಗಿದ ನಂತರ ನೀವು ಇದನ್ನೆಲ್ಲ ಮಾಡ್ಬೋದು. ಖಂಡಿತ ವಿಡಿಯೋ ಫುಲ್ ನೋಡಿ. ಚೇಳು ಥರ ಇರ್ತದೆ ನೋಡಿ, ಉದ್ದ ಇರ್ತದೆ. ಕೆಲವರಿಗೆ ಗೊತ್ತಿರ್ಬೋದು, ನಾನಿಲ್ಲಿ ಫೋಟೋ ಹಾಕ್ತೇನೆ, ನೀವೇನು ಹೇಳ್ತೀರಾ ಅಂತೇಳಿ. ಇದು ಜರಿ ಹುಳ ಅಂತ ಹೇಳ್ತಾರೆ ಇದಕ್ಕೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈಗ ಟಿಪ್ಸ್ ಸ್ಟಾರ್ಟ್ ಮಾಡ್ತೇನೆ. ಈ ಟಿಪ್ಸನ್ನು ನೀವು ಖಂಡಿತ ಫಾಲೋ ಮಾಡಿ ನೋಡಿ. ಇದೊಂದು ನೀವು ಫಾಲೋ ಮಾಡಿದರೆ ಯಾವ ಹುಳ ಸಹ ನಿಮಗೆ ಬರೋದಿಲ್ಲ. ಯಾಕಂತೇಳಿದರೆ ಈ ಜರಿ ಹುಳ ಉಂಟಲ್ಲ, ಈಗ ಈ ಮಳೆಗಾಲ ಸ್ಟಾರ್ಟ್ ಆಗುವಾಗ ಯಾವಾಗಲೂ ನಮ್ಮನೇಲಿ ಇದು ಪಾತ್ರೆಗೂ ಬೇಸನಲ್ಲಿ ಬಂದೇ ಬರ್ತದೆ. ಮೊನ್ನೆ ಸಹ ಅದು ಬಂತು, ನನಗೆ ಆವಾಗ ನೆನಪಾಯಿತು ಸಹ ಈ ಈ ಥರ ಎಷ್ಟೋ ಜನರ ಮನೆಯಲ್ಲಿ ಸಹ ಬರ್ಬೋದೇನೋ. ಅಂದರೆ ಅದು ನೋಡುವಾಗಲೇ ಹೆದರಿಕೆ ಆಗ್ತದೆ ಅಂತೇಳಿದರೆ ಅದು ಕಚ್ಚಿದ್ರೆ ಸ್ವಲ್ಪ ವಿಷ ಅಂತೇಳಿ ಸಹ ಹೇಳ್ತಾರಲ್ಲ, ಹಾಗೆ ಅನಿಸ್ತು ನನಗೆ. ಇದು ವಿಡಿಯೋ ಮಾಡಿ ನಿಮಗೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳುವ ಅಂತ. ಖಂಡಿತ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ಅಂತೇಳಿದರೆ ನಾವೀಗ ಇದು ಡಸ್ಟ್ಬಿನ್ನಲ್ಲೆಲ್ಲ ತುಂಬ ಇಟ್ಟಿರ್ತೇವಲ್ವ, ಅಂದರೆ ಪ್ರತಿದಿನ ಬಿಸಾಡಲಿಕ್ಕೆ ಆಗೋದಿಲ್ಲ, ಹಾಗೆ ನಾವು ಸ್ಟಾಕ್ ಮಾಡಿ ಇಟ್ಟ ಹಾಗೆ ಅಂಥದ್ದೆಲ್ಲ ಹುಳ ಬರಲಿಕ್ಕೆ ಸಹ ಸಾಧ್ಯತೆ ಉಂಟು. ನೀವು ಏನು ಮಾಡಿ ಅಂತೇಳಿದರೆ ಪ್ರತಿ ವಾರ ಇದು ಅಡುಗೆ ಸೋಡಾ ಉಂಟಲ್ಲ, ಅಡುಗೆ ಸೋಡಾ ಅಡುಗೆ ಸೋಡಾ ಮತ್ತು ವಿನೆಗರ್ ಎರಡನ್ನೂ ಸಹ ನೀವು ಈ ಡ್ರೈನೇಜಿದು ಪೈಪ್ ಇರ್ತದಲ್ಲ, ಈಗ ನಮ್ಮದು ಸಿಂಕಲ್ಲಿ ಪೈಪ್ ಇರ್ತದೆ ಅಥವಾ ಬಾತ್ರೂಮಲ್ಲಿ ಎಲ್ಲ ಪೈಪ್ ಇರ್ತದಲ್ಲ, ಅದಕ್ಕೆ ನೀವು ಆ ಪೌಡರ್ ಮತ್ತು ವಿನೆಗರ್ ಎರಡನ್ನೂ ಹಾಕಿ ಮತ್ತು ಬಿಸಿ ನೀರು ಒಂದು ಬಕೆಟ್ ಹಾಕಿಬಿಡಿ. ಅದು ಅಷ್ಟು ನಾವು ಮಾಡುವಾಗಲೇ ಆ ಪೈಪಲ್ಲಿ ಇರುವಂಥ ಕೊಳೆ ಎಲ್ಲ ಕ್ಲೀನಾಗಿ ಹೋಗ್ತದೆ. ಮತ್ತು ಏನಾದರೂ ಹುಳ ಗಿಳ ಇದ್ದರೆ ಸಹ ಸತ್ತು ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಯಾಕಂತೇಳಿ ನಾನೀಗ ಅದನ್ನೇ ಮಾಡೋದು. ಈಗ ದಿನಾ ರಾತ್ರಿ ಮಲಗುವಾಗಲೇ ನಾನು ಸ್ವಲ್ಪ ಸೋಡಾ ಹಾಕ್ತೇನೆ, ವಿನೆಗರ್ ಹಾಕೋದಿಲ್ಲ. ವಾರಕ್ಕೊಮ್ಮೆ ನೀವು ಮಾಡ್ಕೊಳ್ಳೋದು ಆ ಥರ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಖಾಲಿ ಬಿಸಿನೀರು ಸಹ ಒಂದು ತೋಪು ಬಿಸಿನೀರು ಕಾಯಿಸಿ ಆ ಸಿಂಕಿದು ಒಳಗಡೆ ನೀವು ಆ ಪೈಪ್ ಒಳಗಡೆನೆ ಹಾಕಿ, ಇದರಿಂದ ಸಹ ಆ ಹುಳ ಎಲ್ಲ ಬರೋದು ಮತ್ತು ಸ್ಮೆಲ್ ಬರೋದೆಲ್ಲ ಸ್ಟಾಪ್ ಆಗ್ತದೆ. ಸೆಕೆಂಡ್ ಬಂದು ಉಪ್ಪು ಮತ್ತು ಅರಿಶಿಣವನ್ನು ಎರಡು ಸಹ ನೀವು ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿ ಸಹ ನೀವು ಈಗ ಇರುವೆ, ಸೊಳ್ಳೆ ಅಥವಾ ನೊಣ ಎಲ್ಲ ಯಾವುದು ಎಲ್ಲಿಂದ ಜಾಸ್ತಿ ಬರ್ತದೆ ಗೊತ್ತಾಗ್ತದಲ್ಲ, ಈಗ ಡಸ್ಟ್ಬಿನ್ ಇರುವಲ್ಲಿ ಅಥವಾ ಇದು ಕೆಲವೊಂದು ವಸ್ತು ಇಡುವಲ್ಲೆಲ್ಲ ಇರುವೆಗಳ ಕಾಟ ತುಂಬ ಇರ್ತದೆ. ಅಲ್ಲೆಲ್ಲ ನೀವು ಈ ಅರಿಶಿಣ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿರುವಂತಹ ಪುಡಿಯನ್ನು ಅಲ್ಲೆಲ್ಲ ಸಿಂಪಡಿಸ್ತಾ ಬಂದರೆ ಅದು ಬರೋದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಆಮೇಲೆ ನಾವೀಗ ಪಾಟೆಲ್ಲ ಇಟ್ಟಿರ್ತೇವೆ ನೋಡಿ, ಅಲ್ಲಿಂದ ಸಹ ಸೊಳ್ಳೆ ಬರಲಿ ಬರ್ತದೆ ನಮಗೆ. ಅಲ್ಲೆಲ್ಲ ಸ್ವಲ್ಪ ನೀವು ಅದನ್ನೆಲ್ಲ ಸ್ವಲ್ಪ ಸಿಂಪ ಅಂದರೆ ಹಾಕಿದರೆ ಸ್ವಲ್ಪ ಸ್ವಲ್ಪ ಸೊಳ್ಳೆ ಸಹ ಬರೋದು ಕಮ್ಮಿ ಆಗ್ತದೆ. ಹಾಗೆಯೇ ನೀವು ಆ ಡ್ರೈನೇಜಿಗೆ ಅಂತ ಹೇಳಿದರೆ ಸಿಂಕಿದು ಒಳಗಡೆ ಎಲ್ಲ ಅದು ಸಹ ನೀವು ಸ್ವಲ್ಪ ಹಾಕಿ ನೀರನ್ನು ಹಾಕ್ಬೋದು, ಬಿಸಿನೀರನ್ನು ಹಾಕ್ಬೋದು. ಇದರಿಂದ ಸಹ ಇದು ಏನಾದರೂ ಹುಳ ಎಲ್ಲ ಬರೋದಿದ್ರೂ ಸಹ ಸ್ಟಾಪ್ ಆಗ್ತದೆ. ಬಂದು ಈ ಬೇವಿನ ಎಣ್ಣೆ ಮತ್ತು ಕರ್ಪೂರ, ಈ ಬೇವಿನ ಎಣ್ಣೆಯಲ್ಲಿ ಕರ್ಪೂರವನ್ನು ಸ್ವಲ್ಪ ಪುಡಿ ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ನೀವು ಈಗ ಇದು ಸಿಂಕಲ್ಲಿ ಅಥವಾ ಬಾತ್ರೂಮಲ್ಲಿ ಅಥವಾ ನಾವೀಗ ಗಿಡ ನೆಟ್ಟಿರುವಂಥ ಒಂದು <clears throat> pot ಎಲ್ಲ ಇರ್ತದಲ್ಲ ಅಲ್ಲಿ, ಅಥವಾ ಮನೆ ಹತ್ರ ಏನಾದರೂ ಚರಂಡಿ ಥರ ಏನಾದರೂ ಇದ್ದರೆ ಸಹ ಅಲ್ಲೆಲ್ಲ ನೀವು ಇದನ್ನೆಲ್ಲ ಸ್ಪ್ರೇ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡ್ತಾ ಬಂದರೆ ಏನಾದರೂ ಹುಳ ಎಲ್ಲ ಬರೋದಿದ್ರೂ ಸಹ ಕಮ್ಮಿ ಆಗ್ತದೆ. ಯಾಕಂತೇಳಿದರೆ ಬೇವಿನ ಎಣ್ಣೆಯಲ್ಲಿ ಬ್ಯಾಕ್ಟೀರಿಯಾವನ್ನು ನಾಶ ಮಾಡುವಂಥ ಒಂದು ಇದು ಉಂಟು, ಅದರಲ್ಲಿ ಮೆಡಿಸಿನ್ ಉಂಟು. ಹಾಗೆಯೇ ಇದು ಕೀಟ ನಿವಾರಣೆ ಮಾಡುವಂಥ ಒಂದು ಅಂಶ ಸಹ ಇದರಲ್ಲಿದೆ. ಹಾಗಾಗಿ ಇದನ್ನೆಲ್ಲ ಸ್ಪ್ರೇ ಮಾಡಿದರೆ ಸ್ವಲ್ಪ ಅಂತ ಅದನ್ನೆಲ್ಲ ಅಂದರೆ ಹುಳ ಎಲ್ಲ ಬರುವುದನ್ನು ನಾವು ಅವಾಯ್ಡ್ ಮಾಡ್ಬೋದು. ನಾಲ್ಕನೇದು ಬಂದು ಇದು ಸಹ ಎಲ್ಲರ ಮನೇಲಿ ಇರುವಂಥದ್ದೇ, ಬಿರಿಯಾನಿ ಎಲೆ ಮತ್ತು ಲವಂಗ. ಇದೆರಡನ್ನೂ ಸಹ ನೀವು ಪುಡಿ ಮಾಡಿ ಆ ಪೌಡರನ್ನು ಸಹ ನೀವು ಯೂಸ್ ಮಾಡ್ಬೋದು. ಅಂದರೆ ಅದೇ ಎಲ್ಲೆಲ್ಲಿ ನಮಗೆ ಇರುವೆ ಅಥವಾ ನೊಣ ಸೊಳ್ಳೆಗಳ ಕಾಟ ಎಲ್ಲಿಂದೆಲ್ಲ ಬರ್ತದೆ ಅಂತೇಳಿ ಅದನ್ನೆಲ್ಲ ನೀವು ಆ ಪೌಡರನ್ನು ಎಲ್ಲ ಕಡೆ ನೀವು ಸ್ವಲ್ಪ ಹಾಕ್ಬೋದು. ಅಥವಾ ನೀವು ಸಪ್ರೇಟ್ ಸಪ್ರೇಟ್ ಅಂತೇಳಿದರೆ ಹಾಗೆಯೇ ಎಲೆ ಸಹ ಇಡ್ಬೋದು, ಲವಂಗ ಸಹ ಹಾಗೇನೆ ಇಡ್ಬೋದು. ಪೌಡರ್ ಮಾಡೋದು ಬೇಡ ಹೇಳಿದರೆ ಹಾಗೆ ಸಹ ಮಾಡ್ಬೋದು. ಆದರೆ ನಾನು ಹೇಳೋದು ಪೌಡರ್ ಮಾಡಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನಿಮಗೆ ಯಾವುದು ಈಸಿ ಅನ್ನಿಸ್ತದೆ ಆ ಥರ ನೀವು ಮಾಡ್ಕೊಳ್ಳಿ. ಲಾಸ್ಟ್ ಇದು ಇದು ಮಾತ್ರ ನಿಮಗೆ ಅಂದರೆ ಮನೇಲಿರುವಂಥದ್ದು ಸಹ ಪಿನೈಲ್ ಇರ್ತದಲ್ಲ, ಪಿನೈಲನ್ನು ಸಹ ನೀವು ರಾತ್ರಿ ಮಲಗೋಕ್ಕಿಂತ ಮೊದಲು ಡ್ರೈನೇಜ್ ಇದು ಪೈಪ್ ಎಲ್ಲ ಎಲ್ಲಿರ್ತದೆ ಅಲ್ಲಿ, ಅಂದರೆ ನಾವೀಗ ಕಿಚನ್ ಇದು ಎಲ್ಲ ಕ್ಲೀನ್ ಎಲ್ಲ ಮಾಡಿದ ನಂತರ ಆ ಪೈಪ್ ಒಳಗಡೆ ಸ್ವಲ್ಪ ಪಿನೈಲ್ ಹಾಕಬೇಕು. ಇಲ್ಲ ಟಾಯ್ಲೆಟ್ ಇದು ಒಳಗಡೆ ಈಗ ನಾವು ಬೇಸಿನಲ್ಲಿ ಟಾಯ್ಲೆಟಲ್ಲಿ ಸಹ ಬೇಸಿನಲ್ಲಿ ಇರ್ತದಲ್ಲ ಅಲ್ಲಿ ಸಹ ಹಾಕಬೇಕು. ಆಮೇಲೆ ಸ್ನಾನ ಮಾಡಿ ನೀರು ಹೋಗುವಂಥದ್ದು ಅದು ಹೋಲ್ ಇರ್ತದಲ್ಲ ಅಲ್ಲಿ ಪಿನೈಲ್ ಹಾಕಿ, ಆಮೇಲೆ ಕಮೋಡಿಗೆ ಸಹ ಪಿನೈಲೆಲ್ಲ ಹಾಕಿ ನೀವು ಎಲ್ಲ ಹಾಕಿಟ್ಟರೆ ನೀವು ಯಾವುದೇ ಥರದ್ದು ಹುಳ ಬರುವುದಿಲ್ಲ. ಅದರಲ್ಲೂ ಈ ಜರಿ ಹುಳ ಅಂತೂ ಬರುವುದೇ ಇಲ್ಲ. ಖಂಡಿತ ಈ ಟಿಪ್ಸ್ ಫಾಲೋ ಮಾಡಿ ನೋಡಿ. ಅಂದರೆ ಈ ಜರಿ ಹುಳ ಅಂತ ಹೇಳಿದರೆ ತುಂಬ ಹೆದರ್ತಾರೆ ಜನ. ಖಂಡಿತ ಇಂಥದ್ದೆಲ್ಲ ಒಂದು ಟಿಪ್ಸ್ ಫಾಲೋ ಮಾಡ್ತಿದ್ರೆ ಮಳೆಗಾಲದಲ್ಲಿ ಖಂಡಿತವಾಗ್ಲೂ ಯಾವುದೇ ಥರದ್ದು ಹುಳ ಆಗಲಿ ಅದು ಬರುವುದಿಲ್ಲ. ನೋಡಿ, ಬೆಸ್ಟ್ ಆಪ್ಷನ್ ನಾನು ಹೇಳೋದು ನಿಮಗೆ ಈ ಸೋಡಾ, ಅಡುಗೆ ಸೋಡಾ ಮತ್ತು ನೀವು ವಿನೆಗರನ್ನು ಮಿಕ್ಸ್ ಮಾಡಿನೇ ಹಾಕಿ, ಅದರ ನಂತರ ನೀವು ಸ್ವಲ್ಪ ಬಿಸಿನೀರನ್ನು ಹಾಕಿ, ಅದರಿಂದ ಖಂಡಿತವಾಗ್ಲೂ ಯಾವುದೇ ಥರದ್ದು ನಿಮ್ಗೆ ಇದು ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ಈಗ ಪೈಪಲ್ಲಿ ಸಹ ಕೊಳೆ ಎಲ್ಲ ಇದ್ದರೆ ಸಹ ಅದು ಹೊರಟೋಗ್ತದೆ ಅಂತೇಳಿ ನಾವೀಗ ಬಿಸಿನೀರು ಹಾಕ್ತೇವಲ್ವ, ಅದು ಕೊಳೆ ಏನಾದರೂ ಕಟ್ಟಿದಿದ್ರೂ ಸಹ ಹೊರಟೋಗ್ತದೆ. ಹಾಗೆ ಯಾವುದೇ ಥರದ ಹುಳ ಸಹ ಬರುವುದಿಲ್ಲ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನೋಡಿದ್ದಕ್ಕೆ thank you.